ಪ್ರಸಕ್ತ ವರ್ಷದಲ್ಲಿ ನುಡಿದ್ದಾರೆ. ಅದು ವೈಯಕ್ತಿಕನ ನಿಜವಾಗ್ಲೂ ಮೈಲಾರಲಿಂಗೇಶ್ವರ ಕಾರ್ಣಿಕನ?
ಅದು ಖಂಡಿತವಾಗ್ಲೂ ಅವ್ರು ಯಾರ ಅಣತಿ ಅಂತ ನುಡಿತಾರೆ ಅಂತಕ್ಕಂಥದ್ದು ಇದು ಭಗವಂತನಿಗೆ ಗೊತ್ತದು. ಆದರೆ ಕಾರಣಿಕ ಹೇಳ್ತಕ್ಕಂಥ ಗೊರವಯ್ಯನವರು ಪದ್ಧತಿಗಳನ್ನು ವಿರೋಧಿಸಿ ಕಾರಣಿಕವನ್ನು ಹೇಳ್ತಕ್ಕಂಥದ್ದು ಮಾಡಿದ್ದಾರೆ. ಈ ವರ್ಷನೂ ಕೂಡ ಅವರು ಕಾರಣಿಕ ಹೇಳಿರ್ತಕ್ಕಂಥದ್ದು ವೈಯಕ್ತಿಕವಾಗಿಯೇ ಹೇಳಿದ್ದಾರೆ ಹೊರತು ಗುರುಪೀಠದ ಸಂದೇಶ, ಆಶೀರ್ವಾದ, ಭಂಡಾರ ಯಾವುದನ್ನು ಪಡೆಯೋದಕ್ಕೆ ಅವರು ವಿರೋಧ ಮಾಡ್ತಾ ಇದ್ದಾರೆ.
ಹ್ಮ್
ನಮ್ಮ ವರಿಷ್ಠಾಧಿಕಾರಿಗಳೇ ನನ್ನ ವೈಯಕ್ತಿಕ ನಾನು ಕೇಳ್ಕೊಂತಂದ್ರೆ ನೀವು ಭಂಡಾರ ಹಚ್ಚಿರಿ ಅಂತಕ್ಕಂಥ ಮಾತನ್ನು ಮ ನಮ್ಮ ವಿಜಯನಗರ ಎಸ್ ಪಿ ಸಾಹೇಬರು ಸಹ ನನಗೆ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದಾರೆ. ಆ ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ ಬರಬೇಕಾಗಿತ್ತಾ?
ಹ್ಮ್
ಎಷ್ಟು ತಲೆ ತಲಾಂತರದಿಂದ ಈ ಕಾರಣಿಕ ನಡೆದಿದೆ, ಎಷ್ಟು ಗುರುಗಳು ಗೊರವಯ್ಯನಿಗೆ ಆಶೀರ್ವಾದ ಮಾಡಿದ್ದಾರೆ, ಅದೇ ದೈವತ್ವದಲ್ಲೇ ಕಾರಣಿಕವನ್ನು ನುಡಿದಿದ್ದಿದೆ, ಅದು ಸತ್ಯ ಆಗುತ್ತೆ. ಈ ವರ್ಷ ಹೇಳಿರ್ತಕ್ಕಂಥದ್ದು ನನಗೆ ತಿಳಿದ ಮಟ್ಟಿಗೆ ಯಾವುದು ಕಾರ್ಯಕ್ರಮದಲ್ಲಿ ವಿಧಿವಿಧಾನಗಳನ್ನು ಅನುಸರಿಸ್ತಕ್ಕಂಥ ಗೊರವಯ್ಯನವರು ಹೇಳಿರ್ತಕ್ಕಂಥ ಕಾರಣಿಕ ವೈಯಕ್ತಿಕ ಅಂತ ನನ್ನ ಭಾವನೆ.
ಹಂಗಾರೆ ಇದು ನಿಜಾಂಶ ಆಗೋದಿಲ್ವಾ?
ಇದು ನಿಜಾಂಶ ಆಗೋದೇ ಇಲ್ಲ. ಇದು ಇದರಂತೆ ಯಾವುದು ನಡೆಯಲ್ಲ.
ಹ್ಮ್ ಸೊ ಓಕೆ, ನೀವೇ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀರಾ, ದೂರು ಕೊಡ್ತೀರಾ?
ನಾವು ದೂರು ಕೊಡ್ತೀವಿ. ಈಗಾಗಲೇ ಗ್ರಾಮಸ್ಥರು ಕೂಡ ದೂರು ಕೊಡ್ತಾ ಇದ್ದಾರೆ, ಭಕ್ತರು ದೂರು ಕೊಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗನೆ ಇದರ ಬಗ್ಗೆ ಸೂಕ್ತ ವ್ಯಕ್ತಿಯನ್ನು ಅದಕ್ಕೆ ಆರಿಸಿ ಕಾರಣಿಕ ನುಡಿಸಿದ್ರೆ ಏಳು ಕೋಟಿ ಭಕ್ತರಿಗೆ ಸಂತೋಷ ಆಗ್ತಕ್ಕಂಥ ಒಂದು ವಿಚಾರ ಇದೆ ಅಂತಕ್ಕಂಥ ನಮ್ಮ ಭಾವನೆ.
ಲಕ್ಷಾಂತರ ಭಕ್ತರೆಲ್ಲ ಎದುರು ನೋಡ್ತಾ ಇದ್ದಾರೆ.
ಹೌದು,
ವೆಂಕಪ್ಪ ಒಡೆಯವರು ವಿಶ್ಲೇಷಣೆ ಮಾಡ್ತಾರೆ, ಏನಾಗುತ್ತೋ ಏನು, ರೈತಪ್ಪ ರೈತಾಪಿ ವರ್ಗದಲ್ಲಿ ರಾಜಕೀಯ ವರ್ಗದಲ್ಲಿ ಏನಾಗುತ್ತೆ ಅಂತ ನೋಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಈಗ ಪ್ರಸಕ್ತ ವರ್ಷದಲ್ಲಿ ನೀವು ವಿಶ್ಲೇಷಣೆ ಮಾಡದೆ ಹೋದ್ರೆ ಎಲ್ಲವೂ ಕೂಡ ತಟಸ್ಥ ಆಗುತ್ತೆ. ಹೇಗೆ ಅಂತ ಅವ್ರ ನಂಬಿಕೆಗೆ ಧಕ್ಕೆ ಬರ್ತದೆ.
ಇಲ್ಲ ನಮಗೆ ಮನಸ್ಸಿಗೆ ಈಗ ನಮ್ಮ ಮನಸ್ಸಿಗೆನೆ ಗುರು ಗುರುವಿನ ಮನಸ್ಸಿಗೆ ನಮಗೆ ನೋವಾದಾಗ, ಆ ಗೊರವಯ್ಯ ನಮ್ಮ ಸಂಪರ್ಕದಲ್ಲೇ ಇಲ್ಲ ಅಂದಾಗ ಅದ್ರದ್ದು ಹೆಂಗೆ ನಾವು ಯಾವ ಥರ ಹೇಳೋದು ಹೇಳಿ? ಅದನ್ನ ಹೇಳೋಕೆ ನಮಗೆ ಮನಸ್ಸೇ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಭಾಳ ಬೇಸರ ಆಗಿದೆ. ನಾನು ಕುದುರೆ ಮೇಲೆ ಬರ್ಬೇಕಾದ್ರೆ ನಿಜವಾಗ್ಲೂ ನಾನು ಕಣ್ಣೀರು ಹಾಕ್ಯಂತ ಬಂದಿದ್ದೇನೆ.
ಹ್ಮ್
ಆ ಭಗವಂತನೇ ಅವನಿಗೆ ಶಿಕ್ಷೆ ಕೊಡಲಿ ಅಂತಂದು ನಾನು ಆತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇನೆ.
Okay okay okay.
Okay. ಬರ್ರಿ.